ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. 2024ರ ನವೆಂಬರ್ 12ರಂದು ಅಭಿಷೇಕ್ ಅವಿವಾಗೆ ಗಂಡು ಮಗು ಜನಿಸಿತ್ತು ಅನ್ನೋ ವಿಷಯ ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಇಂದು ಖಾಸಗಿ ಹೋಟೆಲ್ನಲ್ಲಿ ರೆಬೆಲ್ ಸ್ಟಾರ್ ಅಂಬರೀಷ್ ಮತ್ತು ಸುಮಲತಾ ಅವರ ಮೊಮ್ಮಗನಿಗೆ ನಾಮಕರಣ ಶಾಸ್ತ್ರ ನೆರವೇರಿದೆ. ಆಪ್ತ ವಲಯದವರು ಹಾಗೂ ಕುಟುಂಬಸ್ಥರಿಗೆ ಮಾತ್ರ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ನೀಡಲಾಗಿತ್ತು. ಹಾಗೆ ಅಭಿಷೇಕ್ ಅಂಬರೀಷ್ ರವರು ತನ್ನ ಮಗನಿಗೆ ತಂದೆಯ ಹೆಸರನ್ನೇ ಇಟ್ಟಿದ್ದಾರೆ. ರಾಣಾ ಅಮರ್ ಅಂಬರೀಷ್ ಎಂದು ನಾಮಕರಣವನ್ನ ಮಾಡಿದ್ದಾರೆ. ಚಿತ್ರರಂಗಕ್ಕೆ ಬರೋ ಮೊದಲು ಅಂಬರೀಷ್ ರವರ ಹೆಸರು ಅಮರನಾಥ ಅಂತಾನೇ ಇತ್ತು. ಸಿನಿಮಾ ರಂಗಕ್ಕೆ ಬಂದ ಮೇಲೆ ಅಂಬರೀಷ್ ಅಂತಾನೆ ಆಗಿದೆ. ಇನ್ನು ಅಂಬರೀಷ್ ಅಂದರೆ ಏನು ಅನ್ನೋರಿಗೆ ಅಂಬರ ಅನ್ನೋ ಅರ್ಥವೂ ಬರುತ್ತದೆ. ಒಟ್ಟಾರೆ ತಂದೆಯ ಪ್ರತಿರೂಪವಾದಂತಹ ತನ್ನ ಮಗನಿಗೆ ತಂದೆಯ ಹೆಸರನ್ನೇ ಇಟ್ಟಿದ್ದಾರೆ ಅಭಿಷೇಕ್ ಅಂಬರೀಷ್. ಇನ್ನು ನಾಮಕರಣಕ್ಕೆ ನಟ ದರ್ಶನ್ ಮತ್ತು ಯಶ್ ಬಂದಿಲ್ಲ ಅನ್ನೋ ವಿಷಯ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಹೌದು, ಮದರ್ ಇಂಡಿಯಾ ಸುಮಲತಾ ಜೊತೆ ನಟ ದರ್ಶನ್ ಮುನಿಸಿಕೊಂಡಿದ್ದಾರೆ ಎನ್ನುವ ಸುದ್ದಿ ಕೆಲ ದಿನಗಳಿಂದ ಆಡ್ತಾ ಇದೆ. ಆಪ್ತರನ್ನ ಅನ್ಫಾಲೋ ಮಾಡಿದ ನಟ ದರ್ಶನ್ ಅವರು ಅಂಬಿ ಫ್ಯಾಮಿಲಿಯಿಂದಾನೂ ದೂರವಾಗಿದ್ದಾರೆ ಎನ್ನಲಾಗ್ತಾ ಇದೆ. ಸುಮಲತಾ ಮೊಮ್ಮಗನ ನಾಮಕರಣ ಶಾಸ್ತ್ರದಲ್ಲಿ ಜೋಡೆತ್ತುಗಳು ನಾಪತ್ತೆಯಾಗಿವೆ. ನಟ ದರ್ಶನ್ ನಾಮಕರಣ ಶಾಸ್ತ್ರಕ್ಕೆ ಗೈರು ಹಾಜರಾಗಿದ್ದಾರೆ. ಇತ್ತ ನಟ ಯಶ್ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.